ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ newly constructed 2 BHK ಹೌಸನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ನೋಡ್ತಾ ಇರ್ಬೋದು ಮನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫ್ರಂಟ್ ಎಲಿವೇಶನ್ ಕೂಡ ನಿಮಗೆ ಈಗ ತೋರಿಸ್ತಾ ಇದ್ದೇವೆ. ಲಾಸ್ಟ್ ಟೈಮಲ್ಲಿ ಕನ್ಸ್ಟ್ರಕ್ಷನ್ ಫಿನಿಶ್ ಆಗ್ತಾ ಇರುವಂತಹ ಒಂದು ಮನೆ ವಿಡಿಯೋವನ್ನು ಕೂಡ ನಾವು ಹಾಕಿದ್ದೆವು. ಆ ಒಂದು ವಿಡಿಯೋವನ್ನು ನೋಡಿ ತುಂಬ ಜನ ನಮಗೆ ಕೇಳ್ತಾ ಇದ್ರಿ, ಬೇರೆ ಯಾವುದಾದ್ರೂ ಒಂದು ನ್ಯೂಲಿ ಕನ್ಸ್ಟ್ರಕ್ಟೆಡ್ ಮನೆ ಇದ್ದರೆ ದಯವಿಟ್ಟು ತಿಳಿಸಿ ಅಂತೇಳಿ. ಅದಕ್ಕೋಸ್ಕರ ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಿಶ್ ಆಗ್ತಾ ಇರುವಂತಹ ಈ ಒಂದು ಮನೆಯ ವಿಡಿಯೋವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ಮನೆ ಕೂಡ ತುಂಬಾ ಚೆನ್ನಾಗಿದೆ ಆ್ಯಂಡ್ ರೋಡ್ ಸೈಡಲ್ಲಿರುವಂತಹ ಮನೆ ಇದಾಗಿರ್ತದೆ. ನಿಮಗೆ ಈ ಒಂದು ಪ್ಲೇಸಲ್ಲಿ ಯಾವುದೇ ರೀತಿಯ ಟ್ರಾಫಿಕ್ ಸೌಂಡ್, ಪೊಲ್ಯೂಷನ್ ಪ್ರಾಬ್ಲಮ್ ಅಂತ ಇರೋದಿಲ್ಲ. ಬದಲಿಗೆ ತುಂಬಾ ಶಾಂತವಾದ ಪರಿಸರದಲ್ಲಿ ಈ ಒಂದು ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಹಾಗೆ ಮನೆಯ ಫ್ರಂಟ್ ಆ್ಯಂಡ್ ಸೈಡ್ ಎಲಿವೇಶನ್ ಯಾವ ಟೈಪಲ್ಲಿ ಬಂದಿದೆ ಅಂತ ಕೂಡ ನೀವು ನೋಡ್ಬೋದು. ಮನೆಯ ಮೇಲ್ಭಾಗದ ಟೆರೆಸ್ಗೆ ಹೋಗಲಿಕ್ಕೆ ಮನೆಯ ಪಕ್ಕದ ಹೊರಭಾಗದಲ್ಲಿ ಒಂದು ಸ್ಟೆಪ್ಪನ್ನು ಕೂಡ ಪ್ರೊವೈಡ್ ಮಾಡಲಾಗಿದೆ. ಹಾಗೆಯೇ ಈ ಮನೆಯ ಸುತ್ತಮುತ್ತ ಇನ್ನೂ ಸಾಕಷ್ಟು ಮನೆಗಳು ಕೂಡ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದು, ಇದೊಂದು ಡೆವಲಪ್ಮೆಂಟ್ ಏರಿಯಾ ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 5.5 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 2392 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಮನೆ 1200 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಮನೆಯ ಮುಂಭಾಗದಲ್ಲಿ ನಿಮಗೆ Parking space ಕೂಡ ಅವೈಲೇಬಲ್ ಇರ್ತದೆ. ಹಾಗೆಯೇ ಮನೆಯ ಫ್ರಂಟಲ್ಲಿ ವಾಲ್ಗೆ ಈ ರೀತಿಯಾಗಿ ಒಂದು ಅಟ್ರಾಕ್ಟ್ ಲುಕ್ಕನ್ನು ಕೊಡಲಿಕ್ಕೆ ಟೈಲ್ಸ್ನಿಂದ ಫಿನಿಶ್ ಮಾಡಲಾಗಿರ್ತದೆ. ಮನೆಯ ಹೊರಗೆಲ್ಲ ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಮನೆಯ ಒಳಗೆ ಯಾವ ರೀತಿ ಉಂಟು ಅಂತೇಳಿ ನೋಡೋಣ. ಈ ಮನೆಯ ಮೇನ್ ಡೋರ್ ನಾರ್ತ್ ಈಸ್ಟ್ ಫೇಸಲ್ಲಿ ಇರ್ತದೆ. ಫಸ್ಟ್ ನಾವು ಮನೆಯ ಒಳಗೆ ಎಂಟ್ರಿ ಆಗ್ತಾ ಇದ್ದಂತೆ ಸ್ಪೇಷಿಯಸ್ ಆದಂತಹ ಲಿವಿಂಗ್ ಏರಿಯಾವನ್ನು ನೋಡ್ತೇವೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಮುಗಿತಾ ಬಂದಿದೆ. ಬಟ್ ಏನಂತಂದರೆ ಎಲೆಕ್ಟ್ರಿಕ್ ವರ್ಕಿಗೆ ಸಂಬಂಧಪಟ್ಟಾಗೆ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಅಂದರೆ ಫ್ಯಾನ್, ಲೈಟ್ಸ್ ಎಲ್ಲ ಇನ್ನೂ ಫಿಟ್ ಮಾಡಬೇಕಿದೆ. ಇನ್ನು ಕೆಲವೇ ದಿನಗಳಲ್ಲಿ ಫಾಲ್ ಸೀಲಿಂಗ್ ವರ್ಕು ಕೂಡ ಕಂಪ್ಲೀಟ್ ಆಗ್ತದೆ. ಹಾಗೆಯೇ ಈ ಒಂದು ಲಿವಿಂಗ್ ಏರಿಯಾದಿಂದ ನೀವು ಸ್ವಲ್ಪ ಮುಂದೆ ಬಂದರೆ ನಿಮಗೆ ರೈಟ್ ಸೈಡಲ್ಲಿ ಈ ರೀತಿಯಾಗಿ ವಾಶ್ ಬೇಷನ್ ಏರಿಯಾ ಕಾಣಿಸ್ತದೆ. ಹಾಗೆ ಲೆಫ್ಟ್ ಸೈಡಲ್ಲಿ ಒಂದು ಡೈನಿಂಗ್ ಏರಿಯಾ ಟೈಪಲ್ಲಿ ನಿಮಗೆ ಒಂದು ಸ್ಪೇಸನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಒಂದು ವಿಂಡೋ ಕೂಡ ನೀವು ನೋಡ್ಬೋದು. ವೀಕ್ಷಕರೇ, ಈ ಒಂದು ಮನೆಯಲ್ಲಿ ನಾವು ಕಂಪ್ಲೀಟಾಗಿ ವಿಟ್ರಿಫೈಡ್ ಟೈಲ್ಸನ್ನು ನೋಡ್ತೇವೆ. ಈಗಾಗಲೇ ಟೈಲ್ಸ್ ವರ್ಕು ಕೂಡ ಕಂಪ್ಲೀಟಾಗಿ ಫಿನಿಶ್ ಆಗಿದೆ. ಬಟ್ ಇಲ್ಲಿ ಯಾವುದೇ ಥರ ಟೈಲ್ಸಿಗೆ ಡ್ಯಾಮೇಜ್ ಅಥವಾ ಕ್ರ್ಯಾಕ್ ಆಗಬಾರ್ದು ಅನ್ನುವ ಇಂಟೆನ್ಷನಿಂದ ಇಲ್ಲಿ ನಾವು POP cover ಮಾಡಿರೋದನ್ನು ಕೂಡ ಅಬ್ಸರ್ವ್ ಮಾಡ್ಬೋದು. ಈ ಮನೆ 2 BHK ಮನೆಯಾಗಿದ್ದು 2 ಬೆಡ್ರೂಮ್ ಮತ್ತು 2 ಬಾತ್ರೂಮನ್ನು ನಾವು ಈ ಮನೆಯಲ್ಲಿ ನೋಡ್ತೇವೆ. ಹಾಗೆಯೇ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದ್ದರೆ ಮತ್ತೊಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಸಾಕಷ್ಟು ಜನ ಮನೆಯನ್ನು ಬೈ ಮಾಡಬೇಕಾದ್ರೆ ಲೋನ್ ಫೆಸಿಲಿಟಿ ಇದೆಯಾ ಅಂತ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಡೆಫಿನೆಟ್ಲಿ ಈ ಒಂದು ಮನೆಯನ್ನು ನೀವೇನಾದರೂ ಬೈ ಮಾಡ್ತೀರಾ ಅಂತಂದರೆ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ.
ಓಕೆ, ನಾವೀಗ ನೋಡ್ತಾ ಇರುವಂತಹ ಈ ಒಂದು ಬಾತ್ರೂಮ್ ಕಾಮನ್ ಬಾತ್ರೂಮ್ ಆಗಿರ್ತದೆ. ಜೊತೆಗೆ ಈ ಒಂದು ಬಾತ್ರೂಮಲ್ಲಿ ನಾವು design tiles, shower, ventilator window ಹಾಗೆಯೇ ಇಂಡಿಯನ್ ಕಮೋಡ್ ಎಲ್ಲವನ್ನು ಕೂಡ ನೋಡ್ತೇವೆ. ನೆಕ್ಸ್ಟ್ ಕಿಚನ್ ಅಂತ ನೋಡೋದಾದರೆ ಈ ಕಿಚನ್ ಈಸ್ಟ್ ಫೇಸಲ್ಲಿ ಇರುವಂಥದ್ದು. ಹಾಗೆಯೇ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂತಹ ಈ ಕಿಚನಲ್ಲಿ ಎರಡು ವಿಂಡೋ ಹಾಗೆಯೇ ಔಟ್ಡೋರನ್ನು ನಾವು ನೋಡ್ತೇವೆ. ಆ್ಯಂಡ್ ಕಿಚನ್ ಪಕ್ಕದಲ್ಲೇ ನಿಮಗೆ Utility area ಟೈಪಲ್ಲಿ ಕೂಡ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೇವೆ. ಹಾಗೆಯೇ ಕಿಚನಲ್ಲಿ ನೋಡೋದಾದರೆ ಮತ್ತೆ ಮೇಲ್ಗಡೆ ನಿಮಗೆ ಸಜ್ಜ ಅಥವಾ ಲಿಂಟನ್ ಅಂತ ಏನು ಕರಿತೀವಿ ಅದನ್ನು ಕೂಡ ಎರಡೂ ಸೈಡಲ್ಲಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಈ ಒಂದು ಕಿಚನ್ ಔಟ್ಡೋರಿಂದ ಹೊರಗಡೆ ಬಂದರೆ ನಿಮಗೆ ಇಲ್ಲಿ Utility area ಕೂಡ ಕಾಣಿಸ್ತದೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತೇಳಿ. ಹಾಗೆಯೇ ಇನ್ನೊಂದು ಪ್ಲಸ್ ಅಂತಂದರೆ ನಿಮಗೆ ಇಲ್ಲಿ ಸೇಫ್ಟಿ ಗ್ರಿಲ್ಸ್ ಆ್ಯಂಡ್ ಸೇಫ್ಟಿ ಡೋರನ್ನು ಕೂಡ ಕೊಟ್ಟಿದ್ದಾರೆ. ಸೇಫ್ಟಿ ವೈಸ್ ನೋಡೋದಾದ್ರೆ ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆಯನ್ನು ಸೇಲ್ ಮಾಡಬೇಕು ಅಥವಾ ಹೊಸ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಬೇಕು, ಹಾಗೆಯೇ ಸಿವಿಲ್ ಸಂಬಂಧಿತ ಕೆಲಸಗಳನ್ನು ನಿಮ್ಮ ಮನೆಗಳಲ್ಲಿ ಮಾಡಿಸ್ಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ ಡಿಸ್ಪ್ಲೇ ಮೇಲೆ ಕೊಡುವಂತಹ ನಂಬರಿಗೆ ವಾಟ್ಸಪ್ ಮಾಡೋದನ್ನು ಮರಿಬೇಡಿ.
ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ Haleangadi ಟು pakshikere road ನಿಯರಲ್ಲಿ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಮೇನ್ ರೋಡಿಂದ 1.5 ಕಿಲೋಮೀಟರಲ್ಲಿ ಈ ಮನೆ ಇರುವಂಥದ್ದು. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ 48 ಲ್ಯಾಕ್ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ವಿಡಿಯೋಗಳಿಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ. ಆಗ ನೀವು ಕೂಡ ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆಯನ್ನು ಬೈ ಮಾಡಬೇಕು ಅಂತ ಸರ್ಚ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.